ಇದು ಮಿಶ್ರ ಬೆಳೆಗಳ ಒಂದು ಕೃಷಿ. ಇಲ್ಲಿ ಒಂದು ಯೂನಿಟ್ ಜಾಗದಲ್ಲಿ ಹೆಚ್ಚು ಬೆಳೆಗಳ ಸಂಯೋಜನೆ ಮಾಡೋದೇ ಇದರ ಉದ್ದೇಶ. ಅಂದರೆ ಅನೇಕ ಬೆಳೆಗಳನ್ನು ಒಂದು ಜಾಗದಲ್ಲಿ ಬೆಳೆಯುವಂಥ ಕ್ರಿಯೆಗೆ ಮಿಶ್ರ ಬೆಳೆ ಅಂತ ಕರೀತಾರೆ. ತೆಂಗುನಲ್ಲಿ ಮಿಶ್ರ ಬೆಳೆಯನ್ನು ಮಾಡಬಹುದೇ ಅನ್ನೋದು ರೈತರ ಪ್ರಶ್ನೆ ಬಂದು ಕೇಳ್ತಾರೆ. ಸಾಮಾನ್ಯ ತೆಂಗನ್ನು 30 ಅಡಿ ಅಂತರದಲ್ಲಿ ತೆಂಗನ್ನು ಬೆಳೀತಾರೆ. ಇದರಲ್ಲಿ ತೆಂಗಿನ ಮಾಡಬಹುದೇ ಅಂತ. ಒಂದು ತೆಂಗಿನ ಗಿಡ ಒಂದು ಎಕರೆಯಲ್ಲಿ 30 ಅಡಿ ಅಂತರದಲ್ಲಿ ನೆಟ್ಟರೆ ಒಂದು ಎಕರೆಯಲ್ಲಿ ಸುಮಾರು 40 ಗಿಡಗಳು ಕೊಳುತ್ತವೆ. ಒಂದು ಕುಂಟೆಗೆ ಒಂದು ತೆಂಗಿನ ಮರ ಇರುತ್ತೆ. ಅದರ ಕೆನಾಪಿ, ಅದರ ಎಲೆಗಳನ್ನು ನಾವು ಗಮನಕ್ಕೆ ತಗೊಂಡ್ರೆ ಮತ್ತು ಅದರ ಬೇರಿನ ಒಂದು ವ್ಯೂಹದ ರಚನೆಯನ್ನು ತೆಗೆದುಕೊಂಡ್ರೆ, ಭೂಮಿಯನ್ನು ತೆಂಗು 40 ಗಿಡ ಇಟ್ಟರೆ ಒಂದು ಎಕರೆಯಲ್ಲಿ ಕೇವಲ 25% ಜಾಗವನ್ನು ಮಾತ್ರ ತೆಂಗು ಬಳಸ್ಕೊಳ್ತದೆ. ಭೂಮಿನಲ್ಲಿ, ನೆಲದಲ್ಲಿ ಮಣ್ಣನ್ನು ಅಷ್ಟೇ ಅದು ಬಳಸ್ಕೊಳ್ಳೋದು. ಇನ್ನು 75 ಭಾಗ ಮಣ್ಣಿನ ಭಾಗ ಖಾಲಿ ಇರ್ತದೆ. ಹಾಗೆಯೇ ಬೆಳಕನ್ನು ತೆಗೆದುಕೊಂಡ್ರೆ, ಬೆಳಕೆ ಕೃಷಿ ಅಂದರೆ ಮುಖ್ಯವಾಗಿ ಬೆಳಕು, ಬೆಳಕನ್ನು ಕಾಳಾಗಿ ಪರಿವರ್ತಿಸೋದೇ ಕೃಷಿ. ಅದಕ್ಕಾಗಿ ನಾನೇನಂತೇನೆ ಅಂದರೆ, ಕೃಷಿ ಅನ್ನೋದು ಬೆಳಕಿನ ಬೇಸಾಯ. ನನಗೆ ಕೃಷಿ ಅನ್ನೋದು ಬೆಳಕಿನ ಬೇಸಾಯ. ಈ ತೆಂಗಿನ ಮರದಲ್ಲಿ ಏನು ಗರಿಗಳಿರ್ತವೆ ಅದರಲ್ಲಿ 30-35 ಗರಿಗಳು ಇರಬೇಕು ಸಹಜವಾಗಿ ನಾವು ಹೇಳೋದು. ಆದರೆ ಅಷ್ಟಿದ್ದರೆ ಎಷ್ಟು ಕೆನಾಪಿ ಕವರ್ ಮಾಡಿರುತ್ತೆ ಅಂದರೆ, ಆ ಸೂರ್ಯನ ರಶ್ಮಿ ಏನು ಬೀಳ್ತಿರ್ತದೆ ಅದರ 60% ಕೂಡ ಬಳಕೆ ಆಗೋಲ್ಲ. ಕೇವಲ 40% ಲೈಟನ್ನು ಮಾತ್ರ ಬಳಸ್ಕೊಳ್ತವೆ, 40ರಿಂದ 60. ಸೊ ಅಂದರೆ ಇನ್ನೂ ಇಲ್ಲಿ 40ರಿಂದ 50% ಲೈಟು ಅವೈಲಬಿಲಿಟಿ ಇರುತ್ತೆ ಮಿಶ್ರ ಬೆಳೆಯನ್ನು ಮಾಡಲಿಕ್ಕೆ. ಆದ್ದರಿಂದ ಬೆಳಕು ಮತ್ತು ಮಣ್ಣಿನ ಒಂದು ಇದನ್ನು ಗಮನದಲ್ಲಿ ಇಟ್ಟುಕೊಂಡು ನಾವು ಇವತ್ತು ಮಿಶ್ರ ಬೆಳೆಯನ್ನು ಕೃಷಿಯನ್ನು ಮಾಡೋದಕ್ಕೆ, ತೆಂಗಿನಲ್ಲಿ ಮಿಶ್ರ ಬೆಳೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗೆ ನಾನೇನು ಮಾಡಿದ್ದೇನೆ ಅಂದರೆ, ಎರಡು ತೆಂಗಿನ ಸಾಲಿನ ನಡುವೆ ಒಂದು ಸಾಲು ಅಡಿಕೆ ಮಾಡಿದ್ದೇನೆ. ಆ ಎರಡು ತೆಂಗಿನ ನಡುವೆ, ತೆಂಗಿನ ಮರಗಳ ನಡುವೆ ಇಲ್ಲಿ ಸೀಬೆ ಇದೆ, ಇಲ್ಲಿ ವೆನಿಲ್ಲಾ ಇದೆ. ಇದರ ಮೇಲೆ ಏನೋ ಸೀಬೆಯ ಮೇಲೆ ನಾನು ವೆನಿಲ್ಲವನ್ನು ಬೆಳೆದಿದ್ದೇನೆ. ಹಾಗೆ ಇದರಲ್ಲಿ ನುಗ್ಗೆ ಇದೆ. ಮತ್ತು ಒಂದಷ್ಟು ಲೈಟು ಈ ಅಡಿಕೆ ಮತ್ತು ತೆಂಗಿನ ಮರದ ಮೇಲೆ ಬೀಳ್ತಾ ಇದೆ. ಅದನ್ನು ದುಡಿಸ್ಕೊಳ್ಳೋಕೆ ಏನು ಮಾಡಿದ್ದೀನಿ ಅಂದರೆ, ಅದರ ಮೇಲೆ ಮೆಣಸಿನ ಕೃಷಿಯನ್ನು ಮಾಡಿದ್ದೇನೆ. ಎಲ್ಲೆಲ್ಲಿ ನೆರಳು ಹೆಚ್ಚಾಗಿದೆ ಅಂಥ ಕಡೆ ನಾನು ಈ ಏಲಕ್ಕಿಯನ್ನು ಬೆಳೆದಿದ್ದೇನೆ. ಪ್ರತಿ ಎರಡು ತೆಂಗಿನ ನಡುವೆ ಯಾವುದಾದ್ರೂ ಒಂದು ಹಣ್ಣಿನ ಗಿಡ ಇದೆ. ಬಾರ್ಡ್ರಿನಲ್ಲಿ ನಿಂಬೆ ಮತ್ತೊಂದು ಗಿಡಗಳು ಬೆಳ್ಕೊಂಡಿವೆ. ಎಲ್ಲೆಲ್ಲಿ ಜಾಗ ಇದೆ ಮತ್ತು ಬಾಳೆ ಇದೆ ಇದ್ರ ಒಳಗಡೆನೆ. ಆಮೇಲೆ ಅಲ್ಲಿ ಕಾಡಿನ ಗಿಡಗಳಿವೆ, ಬಾರ್ಡ್ರ್ನಲ್ಲಿ ತೇಗದ ಮರಗಳಿವೆ, ಮತ್ತು ಒಂದು ಭಾಗದಲ್ಲಿ ಪುಟ್ಟ ಕಾಡೇನೇ ಇದೆ ಇಲ್ಲಿ. ಹೀಗಾಗಿ ಇದು ಇರೋದೇ 2.5 ಎಕರೆ ಈ ತೋಟ, ಸುಮಾರು 3000 ಗಿಡಗಳಿವೆ. ಬರೀ ಅಷ್ಟೇ ಅಲ್ಲ, ಇದಕ್ಕಾಗಿ ನಾನೇನು ಮಾಡಿದ್ದೇನೆ ಅಂದರೆ ಈ ಸಾವಯವ ಉತ್ಪನ್ನಕ್ಕೋಸ್ಕರ ಇಲ್ಲಿ ಗ್ಲಿಸಿಡಿಯ ಗಿಡವನ್ನು ಬೆಳೆದಿದ್ದೇನೆ. ಆ ಗ್ಲಿಸಿಡಿಯಾದ ಮೇಲೇ ನಾನು ಇದನ್ನು ಈ ಮೆಣಸನ್ನು ಹಬ್ಬಿಸಿದ್ದೇನೆ. ಸೀಬೆಕಾಯಿ ತುಂಬಿ ತುಣುಕ್ತಾವೆ ಇಲ್ಲಿ, ಸೀಬೆ ಹಣ್ಣುಗಳು ಸಿಗುತ್ತದೆ. ಸೊ ತೋಟ ಅಂದರೆ ಏನಾಗಿರಬೇಕು ಅಂದರೆ ಬರೀ ತೆಂಗು ಅಡಿಕೆ ಬೆಳೆಯೋದು ಅಷ್ಟೇ ತೋಟ ಅಲ್ಲ, ಇದು ಎಲ್ಲ ಹಣ್ಣುಗಳು ಇಲ್ಲಿ ಸಿಕ್ಕಬೇಕು. ತೋಟಕ್ಕೆ ಮಗ, ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಮಗನಿಗೆ ಬೈತಿರ್ತಾರೆ ನಮ್ಮಲ್ಲಿ, ಏನಯ್ಯ ತೋಟಕ್ಕೆ ಹೋಗು ಅಂತಾನೆ. ಅವ್ನು ತೆಂಗು ಅಡಿಕೆ ತಿನ್ನೋದಕ್ಕೆ ಅಲ್ಲಿ ಏನು ಮಾಡ್ತಾನೆ, ಏನು ಆಕರ್ಷಣೆ ಇದೆ ಅಂತ ಹೋಗ್ತಾನೆ. ಸೊ ಅದರಿಂದ ಅಲ್ಲಿ ತಿನ್ನೋದಕ್ಕೆ ಹಣ್ಣಿರಬೇಕು. ಕೃಷಿ ಅನ್ನೋದು ಮೂಲಭೂತವಾಗಿ ಉಣ್ಣುವ ಆಹಾರವನ್ನು ಬೆಳೆಯೋದು, ತಿನ್ನುವ ಆಹಾರವನ್ನು ಬೆಳೆಯೋದೇ ಕೃಷಿಯ ಉದ್ದೇಶ. ಅದೆಲ್ಲವೂ ಇಲ್ಲಿರಬೇಕು. ಆಮೇಲೆ ಇಲ್ಲೊಂದು ಸಮಸ್ಯೆ ಇದೆ ಸರ್, ಈ ರೀತಿ ಎಲ್ಲ ಮಿಶ್ರ ಬೆಳೆಗಳನ್ನು ಮಾಡಿಬಿಟ್ರೆ ಕಾಡ್ನಂಗೆ ಆಗ್ಬಿಡುತ್ತೆ, ಇಲ್ಲೆಲ್ಲ ಅಳಿಲುಗಳು ಕಾಟ ಜಾಸ್ತಿ ಆಗಲ್ವೇ ಅಂತ ಏನು ಕೂಡ ಹೇಳ್ತಾರೆ. ಇಲ್ಲ, ಯಾಕೆಂದರೆ ಅಳಿಲಿಗೆ ಇಲ್ಲಿ ಓಡಾಡೋದಕ್ಕೆ ಜಾಗನೇ ಕಡಿಮೆ ಇದೆ. ಕಡಿಮೆ ಯಾವಾಗ ಓಡಾಡೋದಕ್ಕೆ ಕಡಿಮೆ ಅವಕ್ಕೆ ರಿಸ್ಟ್ರಿಕ್ಷನ್ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಆಗ್ತಾ ಇದೆ, ನನಗೆ ಇವತ್ತು ನೋಡಿ ಸೀಬೆ ಇದೆ ಮರದಲ್ಲಿ, ಈಗ ಎಳೆಯ ಅಡಿಕೆ ಮರದಲ್ಲಿ ಇದೆ. ಅಡಿಕೆ ಮರದಲ್ಲಿ ಅವು ಅಲ್ಲಿ ಅಡಿಕೆ ಕಾಯಿಯನ್ನು ಅವು ತಿನ್ನೋದಿಲ್ಲ. ಯಾಕಂದರೆ ಇಲ್ಲಿ ತಿನ್ನೋದಕ್ಕೆ ಸೀಬೆ ಹಣ್ಣು ಬೇಕಾದಷ್ಟಿದೆ. ಸೀಬೆ ಹಣ್ಣು ತಿಂದ್ಕೊಂಡು ಇಲ್ಲೇ ಕಾಲ ಕಳೀತವೆ. ಇಲಿಗಳು ಅಷ್ಟೇ, ಅವಕ್ಕೆ ತಿನ್ನೋದಕ್ಕೆ ಇಲ್ಲಿ ನೀರಿದೆ, ಮತ್ತು ಇಲ್ಲಿ ಗೆಣಸು ಸಿಗುತ್ತೆ. ಆದ್ದರಿಂದ ಅವುಗಳ ದಾಳಿ ತೆಂಗಿನ ಮೇಲೆ ಇದ್ರ ಮೇಲೆ ಕಡಿಮೆ ಇರ್ತದೆ. ಅಂದರೆ ನಾವು ಏನು ಮಾಡಿಬಿಟ್ಟಿದ್ದೀವಿ, ಬರೀ ತೆಂಗಿನ ತೋಟ, ತೆಂಗಿನ ಗೂಟುಗಳು ಅಂತ ನಾನು ಅದನ್ನು ಬರೀ ತೆಂಗಿನ ತೋಟ ಅಡಿಕೆ ತೋಟ ಮಾಡಿದ್ರೆ ಅಲ್ಲಿ ಇಲಿಗಳ ಮತ್ತು ಇವು ಅಳಿಲುಗಳ ಕಾಟ ಜಾಸ್ತಿ ಆಗುತ್ತೆ ವಿನಃ ಹಿಂಗೆ ಮಿಶ್ರ ಬೆಳೆಯನ್ನು ಮಾಡಿದ್ರೆ ಆಗಲ್ಲ. ಇಲ್ಲಿ ಬೇಕಾದಷ್ಟು ಶಂಕದ ಹುಳುಗಳಿವೆ. ಯಾವುದೇ ಶಂಕದ ಹುಳು ಇದನ್ನು ತಿನ್ನೋದಿಲ್ಲ, ಬೆಳೆಯನ್ನು ತಿನ್ನೋದಿಲ್ಲ. ಯಾಕಂದರೆ ಆ ಶಂಕದ ಹುಳುವಿಗೆ ತಿನ್ನೋದಕ್ಕೆ ಬೇಕಾದಷ್ಟು ಇಲ್ಲಿ ಸಾವಯವ ವಸ್ತು ಇದೆ, ಅವನ್ನು ತಿಂದ್ಕೊಂಡು ಅವು ಆರಾಮಾಗಿ ಇರ್ತವೆ. ಹಾಗಾಗಿ ಮಿಶ್ರ ಬೆಳೆ ಆದಾಯವನ್ನು ತಂದುಕೊಡ್ತದೆ, ಅವುಗಳಿಂದನೂ ರೈತನಿಗೆ ಆದಾಯ ಸಿಕ್ಕುತ್ತೆ, ಮತ್ತು ಬೆಳೆಗಳಿಗೆ ಪೂರಕವಾಗಿ ಇರ್ತದೆ. ಇಲ್ಲಿರುವ ರೋಗಗಳ ನಿಯಂತ್ರಣ ಆಗುತ್ತೆ. ಒಂದು ಇನ್ನೊಂದರ ರೋಗವನ್ನು ನಿಯಂತ್ರಣ ಕೆಲಸವನ್ನು ಈ ಕೃಷಿ ಮಿಶ್ರ ಬೆಳೆಗಳು ಮಾಡ್ತವೆ. ಅದರಿಂದ ತೆಂಗಿನಲ್ಲಿ ಬೇಕಾದಷ್ಟು ಮಣ್ಣು ಖಾಲಿ ಇದೆ, ಬೇಕಾದಷ್ಟು ನೆಲ ಖಾಲಿ ಇರ್ತದೆ.
ಇದರಲ್ಲಿ, ಯಾಕಂದರೆ ಅದರ ಬೇರು ಇರೋದೇ 6 ಅಡಿ, ಮಿಕ್ಕದ್ದೆಲ್ಲ ಭೂಮಿ ಖಾಲಿ ಇರ್ತದೆ. ಹಾಗೆ ಬೆಳಕನ್ನು ಕೂಡ ಅದು ಸುಮಾರು 40% ಲೈಟ್ ಖಾಲಿ ಇರ್ತದೆ. ಅದನ್ನು ಬಳಸ್ಕೊಂಡು ಖಂಡಿತ ಮಿಶ್ರ ಬೆಳೆಗಳನ್ನು ಮಾಡಬಹುದು. ಅದರಿಂದ ಏನೂ ತೊಂದರೆ ಆಗೋದಿಲ್ಲ ಅಂತ ನನ್ನ ಅನುಭವ ಇದು. ನನ್ನ ಇದು 40 ವರ್ಷಗಳ ಅನುಭವ. ಇದನ್ನು ಹೀಗೆ ಮಾಡ್ಬೋದು. ನನಗೀಗ ಎಲ್ಲದರಲ್ಲೂ ಇದರಲ್ಲಿ ದುಡ್ಡು ಬರ್ತಾಯಿದೆ. ಪ್ರತಿ ಅಂಗಲದಲ್ಲಿ ನನಗೆ ದುಡ್ಡಿನ ಉತ್ಪನ್ನ ಆಗ್ತಾಯಿದೆ.